ನಾವು ಹೇರ್ ಅಪ್ಲೈ ಮಾಡುವಾಗ ಜಸ್ಟ್ ಬರೀ ಹೇರ್ಗೆ ಅಷ್ಟೇ ಅಪ್ಲೈ ಮಾಡ್ದಂಗೆ we have to apply on to the scalp. ಯಾಕಂದರೆ ಸ್ಕ್ಯಾಲ್ಪ್ ಅಲ್ಲಿಂದನೇ ಹೇರ್ ರೂಟ್ಸ್ ಇರೋದು, ಅಲ್ಲಿಂದನೇ ಹೇರು ನರಿಶ್ ಆಗೋದು. ನಾವು ಸುಮ್ಮನೆ ಮೇಲೆ ಅಪ್ಲೈ ಮಾಡೋದ್ರಿಂದ ಏನೂ ಹೆಲ್ಪ್ ಆಗಲ್ಲ. We have to apply on to the scalp. Local point ಅಂತ ಬರೋಣ. ಇದು ಅಷ್ಟೊಂದು ಜಾಸ್ತಿ ಇಲ್ಲ, ಯಾಕಂದರೆ ಫಸ್ಟ್ ಬಂದು ಇಲ್ಲಿ ಹೋಗಿ ರೆಡಿ ಆಗೋದು, ನೆಕ್ಸ್ಟ್ ಆಮೇಲೆ ಇಲ್ಲಿ ಬಂದು ರೆಡಿ ಆಗುತ್ತೆ. ಲೋಕಲ್ ಪಾಯಿಂಟ್ ಅಂದರೆ ನಾವು ಈಗ ಇದ್ರ ಆಲ್ಮೋಸ್ಟ್ ಎಲ್ಲ ಮಾಡ್ತಿರ್ತೀರ. ಇದನ್ನು ಸ್ವಲ್ಪ ಸಿಂಪಲಾಗಿ ಹೇಳಿದ್ರೆ ಹೇರ್ ಆಯಿಲ್ಗಳು ಯೂಶಲಿ ಅದರಲ್ಲಿ ಮಹಾಭೃಂಗರಾಜು ಮತ್ತು ನೀಲಿ ಭೃಂಗಾದಿ ತೈಲ ಈ ಥರ ಆಯಿಲ್ಸ್ ಬರ್ತವೆ, ಅದನ್ನು ಜಾಸ್ತಿ ಯೂಸ್ ಮಾಡಿ. ಕೋಕೋನಟ್ ಆಯಿಲು ವಾರಕ್ಕೆ ಮಿನಿಮಮ್ ಅಂದರೆ 2 ದಿನ 3 ದಿನ ಕೋಕೋನಟ್ ಆಯಿಲ್ ಹಾಕಿ, at least weekly 1 day castor oil use ಮಾಡಬೇಕು. ಕ್ಯಾಸ್ಟರ್ ಆಯಿಲ್ ಫುಲ್ಲು ನಾವು ಹೇರ್ ಅಪ್ಲೈ ಮಾಡುವಾಗ ಜಸ್ಟ್ ಬರೀ ಹೇರ್ಗೆ ಅಷ್ಟೇ ಅಪ್ಲೈ ಮಾಡ್ದಂಗೆ we have to apply on to the scalp. ಯಾಕಂದರೆ ಸ್ಕ್ಯಾಲ್ಪ್ ಅಲ್ಲಿಂದನೇ ಹೇರ್ ರೂಟ್ಸ್ ಇರೋದು, ಅಲ್ಲಿಂದನೇ ಹೇರು ನರಿಶ್ ಆಗೋದು. ನಾವು ಸುಮ್ಮನೆ ಮೇಲೆ ಅಪ್ಲೈ ಮಾಡೋದ್ರಿಂದ ಏನೂ ಹೆಲ್ಪ್ ಆಗಲ್ಲ. We have to apply on to the scalp. ಸ್ಕ್ಯಾಲ್ಪಿಗೆ apply ಮಾಡುವಾಗ ನೋಡಿ ನಿಧಾನಕ್ಕೆ ಎಲ್ಲ ಕಡೆಯಿಂದ ಇದು ಮಾಡಿಬಿಟ್ಟು ಅಟ್ಲೀಸ್ಟ್ ವೀಕ್ಲಿ ಒಂದು ಸಾರಿ ಆದ್ರೂ ಮಸಾಜ್ ಮಾಡ್ಕೊಳ್ಳಿ. ಈ ನೆಕ್ ಮಸಲ್ಸ್ ಎಲ್ಲ ಮಸಾಜ್ ಮಾಡ್ಕೊಳ್ಳುವಾಗ ನಮಗೆ ಹೇರ್ ಸ್ಕ್ಯಾಲ್ಪ್ಗೆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ಬಂದು ಮೇಥಿ ಪೇಸ್ಟ್. ನಾನು ಇನ್ನೊಂದು ವೀಡಿಯೋದಲ್ಲಿ ಹೇಳಿದೆ, ಮೇಥಿ ಪೇಸ್ಟು is very ತುಂಬ ಹೆಲ್ಪ್ ಆಗುತ್ತೆ. ನಾವು ಮೆಂತ್ಯನ ಹೆಂಗೆ ಒಳಗಡೆ ತಗೊಳ್ಳುವಾಗ, ಫೆನಿಗ್ರೂಕ್ನ ಒಳಗಡೆ ತಗೊಳ್ಳುವಾಗ ಅದೆಷ್ಟು ಬೆನಿಫಿಟ್ ಆಗುತ್ತೋ ಅಷ್ಟೇ ಲೋಕಲ್ ಅಪ್ಲಿಕೇಶನ್ ಮಾಡುವಾಗ ಅಷ್ಟೇ ಬೆನಿಫಿಟ್ ಆಗುತ್ತೆ. ನೀವು ಜಸ್ಟ್ ಒಂದ್ಸರಿ ಟ್ರೈ ಮಾಡಿ ನೋಡಿ. ವಾರಕ್ಕೊಂದಿನ ಅಟ್ಲೀಸ್ಟ್ ವಾರಕ್ಕೊಂದಿನ ಇಲ್ಲ 2 ದಿನ ಮೆಂತ್ಯನ ಓವರ್ ನೈಟ್ ಸೋಕ್ ಮಾಡಿ, ಅದು ಮೊಳಕೆ ಬಂದರೂ ಓಕೆ, ಮೊಳಕೆ ಬಂದಿಲ್ಲ ಅಂದ್ರೂ ಓಕೆ, ಅದನ್ನು ಮಿಕ್ಸಿ ಮಾಡಿ. ಮಿಕ್ಸಿ ಮಾಡುವಾಗ ಅದಕ್ಕೆ ನೀರು ಹಾಕೋಕ್ಕಿಂತ ಏನು ನೀವು ನಲ್ಲಿಕಾಯಿ ಮತ್ತು ಅಲೋವೆರಾ ತಂದಿರ್ತಾರೆ ಅದನ್ನು ಹಾಕ್ಬಿಟ್ಟು ಮಿಕ್ಸಿ ಮಾಡಿ ಅದನ್ನು ಸ್ವಲ್ಪ ಸೆಮಿ ಸಾಲಿಡ್ ಥರ ಪೇಸ್ಟ್ ಥರ ಮಾಡ್ಕೊಳ್ಳಿ. ಅದನ್ನು ನೀವು ಹೇರ್ಸ್ಗೆ ಸ್ಕ್ಯಾಲ್ಪ್ಸ್ಗೆ ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಬಿಡಿ. 1 ಅವರ್ ಇಲ್ಲ ಹಾಫ್ ಆನ್ ಅವರ್ ಅದು ಬಿಟ್ಬಿಟ್ಟು ಚೆನ್ನಾಗಿ ಅದು ಡ್ರೈ ಆಗಲಿ. ಡ್ರೈ ಆದಮೇಲೆ ಆವಾಗ ನೀವು ಚೆನ್ನಾಗಿ ನೀರು ಹಾಕೊಂಡು ಅದೆಲ್ಲ ವಾಶ್ ಮಾಡ್ಕೊಳ್ಳಿ. ಅದು methi paste is very good. ನೀವು ಮೇಥಿ ಪೇಸ್ಟ್ ಹಾಕಿ ಒಂದು 2-3 ದಿನ ನಿಮ್ದು ಹೇರ್ ಎಷ್ಟು ಫ್ಲಫಿ ಆಗಿರುತ್ತೆ ಮತ್ತು ಎಷ್ಟು ಹೆಲ್ತಿ ಆಗಿರುತ್ತೆ ಅಂತಂದರೆ you cannot imagine, ಅದು ಅಷ್ಟು ಚೆನ್ನಾಗಿರುತ್ತೆ. ಎಸ್ಪೆಷಲಿ ಹೆಣ್ಮಕ್ಳು ಇದನ್ನ ಮಾಡಿಬಿಟ್ರೆ ಅಂತೂ ಲೈಕ್ ನನಗೆ ಅವ್ರಿಗೆ ರಾತ್ರಿ ರಾತ್ರಿ ಹೇರ್ಸ್ ತುಂಬ ಜಾಸ್ತಿ ಬಂದಿದೆ ಅಂತ ಅನ್ಸುತ್ತೆ. ಯಾಕಂದರೆ ಅಷ್ಟು ಹೆಲ್ತಿ ಆಗುತ್ತೆ ಹೇರು. ಹೇರ್ ಹೆಲ್ತಿ ಆಗುವಾಗ ಆ luster of the hair, quality of the hair ಇಮಿಡಿಯೇಟಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಬೈ ಯೂಸಿಂಗ್ ಮೇಥಿ ಪೇಸ್ಟ್. ಅದು ಅಥವಾ ಇದನ್ನು ಮಾಡೋಕ್ಕೆ ನಮಗೆ ಟೈಮ್ ಇಲ್ಲ, ವಾರಕ್ಕೊಂದಿನ ಮಾಡಿ, ಟೈಮ್ ಇಲ್ಲ ಅಂತಂದರೆ ಎವ್ರಿ ಡೇ ಏನು ಮಾಡ್ಬೋದು ಅಂದರೆ ನಾವು ಆಯಿಲೆಲ್ಲ ಸ್ವಲ್ಪ ಅಪ್ಲೈ ಮಾಡ್ಕೊಂಡಿರ್ತೀವಿ. ಸ್ನಾನ ಮಾಡೋಕ್ಕಿಂತ ಒಂದು 10ರಿಂದ 15 ನಿಮಿಷ ಮುಂಚೆ ಜಸ್ಟು ನಾವೇ ನಲ್ಲಿಕಾಯ್ದು ಏನು ನಾವು ಜ್ಯೂಸ್ ತಂದಿರ್ತೋ ಆ ಜ್ಯೂಸ್ನ ಜಸ್ಟ್ ಒಂದು 10 to 20 ml ಅದನ್ನು ಕೈಗೆ ಹಾಕೊಂಡ್ಬಿಟ್ಟು ಸ್ಕ್ಯಾಲ್ಪಿಗೆ ಅಪ್ಲೈ ಮಾಡ್ಕೊಂಡು ಹೇರ್ಗೆ ಅಪ್ಲೈ ಮಾಡ್ಕೊಳೋದು. It is just like ಡೈರೆಕ್ಟಾಗಿ ನಾವು ಅದನ್ನ ಅಬ್ಸಾರ್ಪ್ಷನ್ ಆಗಲಿ ಆಮ್ಲ ಓರಲ್ ತೊಗೊಂಡು ಅದು ಅಪ್ಲೈ ಮಾಡೋಕ್ಕಿಂತ ಇದು ಒಳಗಡೆ ಡೈರೆಕ್ಟಾಗಿ ಲೋಕಲ್ ಡೈರೆಕ್ಟಾಗಿ ನಾವು ಅಪ್ಲೈ ಮಾಡೋದ್ರಿಂದ ಇದು ಆಗುತ್ತೆ. ಜೊತೆಗೆ ನಾವು ಅದೇ ಥರನೇ ನಾವು ಅಲೋವೆರಾನು ಕೂಡ ಅಪ್ಲೈ ಮಾಡ್ಬೋದು. ಜಸ್ಟ್ ಸ್ಕಿನ್ಗೆ ಮುಖಕ್ಕೆ ಎಲ್ಲ ಅಪ್ಲೈ ಮಾಡಿಬಿಟ್ಟು ಒಂದು 10 ನಿಮಿಷ 15 ನಿಮಿಷ ನೀವು ಸ್ನಾನ ಮಾಡೋದಕ್ಕೆ ರೆಡಿ ಆಗೋ ಅಷ್ಟೊತ್ತಿಗೆ, ನೀರೆಲ್ಲ ಬಿಸಿ ಆಗೋ ಅಷ್ಟೊತ್ತಿಗೆ ಇದಾಗುತ್ತೆ.
ಅಷ್ಟು ಟೈಮ್ ಆಗಿರುತ್ತೆ, ಸ್ವಲ್ಪ ಲೈಟಾಗಿ ಡ್ರೈ ಆಗಿರುತ್ತೆ, ಅದನ್ನು ನೀವು ಆಮೇಲೆ ವಾಶ್ ಮಾಡ್ಕೋಬೇಕು. ಸ್ನಾನ ಮಾಡುವಾಗ ಯಾವ ಶಾಂಪು ಯೂಸ್ ಮಾಡಬೇಕು, ಯಾವ ಥರ ವಾಟರ್ ಯೂಸ್ ಮಾಡಬೇಕಂದ್ರೆ, ನೀವು ತುಂಬ ಹಾಟ್ ವಾಟರ್ ಯೂಸ್ ಮಾಡಬೇಡಿ. ತುಂಬ ಹಾಟ್ ವಾಟರ್ ಯೂಸ್ ಮಾಡಿದರೆ ಹಾಟ್ ವಾಟ್ರ್ ಬಂದು ಒಂದು ಹೇರ್ನ ಕ್ವಾಲಿಟಿನ ಡಿಪ್ ಮಾಡುತ್ತೆ, ಹೇರ್ ರೂಟ್ನ ವೀಕ್ ಮಾಡುತ್ತೆ. ಸೊ ಅಟ್ಲೀಸ್ಟ್ ಉಗುರು ಬೆಚ್ಚಗಿರಲಿ, ತುಂಬ ತಣ್ಣೀರು ಹಾಕೊಳಕ್ಕೆ ಹೋಗ್ಬೇಡಿ, ಉಗುರು ಬೆಚ್ಚಗಿರಲಿ ಸ್ವಲ್ಪ ಇದು. ಮತ್ತು ಹೀಟರ್, ಗೀಸರಲ್ಲಿ ಹೀಟ್ರಲ್ಲಿ ಇರ್ತಕ್ಕಂಥ ವಾಟರ್ನ ಎಷ್ಟಾಗುತ್ತೆ ಅಷ್ಟು ಅವಾಯ್ಡ್ ಮಾಡಿ. ನಾವು ಈ ಒಲೆ ಮೇಲೆ ಕಾಸಿರ್ತಕ್ಕಂಥ ಅಥವಾ ಸ್ಟೋವ್ ಮೇಲೆ ಕಾಸಿರ್ತಕ್ಕಂಥ water is very good. At least ಒಂದು 4 ಜಗ್ 5 ಜಗ್ ನಾವು ಕಾಯಿಸ್ಕೊಂಡ್ರೆ ಅದನ್ನು ಸ್ವಲ್ಪ ತಣ್ಣೀರು ಮಿಕ್ಸ್ ಮಾಡ್ಕೊಂಡು ಅದನ್ನು ಮಾಡ್ಕೊಂಡ್ರು ಸಾಕಾಗುತ್ತೆ. ಸೊ ಎಸ್ಪೆಷಲಿ ಹೀಟ್ರು ಅಲ್ಲಿ ಮಾಡಿರ್ತಕ್ಕಂಥ ವಾಟರ್ ಮಾತ್ರ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ಹೇರ್ ಫಾಲ್ ತುಂಬ ಫಾಸ್ಟಾಗೆ ಆಗುತ್ತೆ. ಸೊ ಇದು ಶಾಂಪಿಗೆ ಬಂದರೆ ಸ್ನೇಹಿತರೆ, ಶಾಂಪಲ್ಲಿ ಎಷ್ಟೊಂದು ಹಾರ್ಶ್ ಕೆಮಿಕಲ್ಸ್ ಇರ್ತವೆ. ಸೊ ಶಾಂಪು ನಾನು ಯಾರಿಗೂ ಅಡ್ವೈಸ್ ಮಾಡಲ್ಲ, ಯಾಕಂದರೆ ಮತ್ತು ಹೆಂಗೆ ತೊಳೆಯೋದು ಅಂತಂದರೆ ಇದರಲ್ಲಿ ಎರಡು ಲೆವೆಲ್ ಇದೆ. ಐಡಿಯಲ್ ಲೆವೆಲ್ ಹೇಳ್ತೀನಿ ಮತ್ತು ಒಂದು ಬೇಸಿಕ್ ಲೆವೆಲ್ ಹೇಳ್ತೀನಿ, ಎರಡನ್ನೂ ಯೂಸ್ ಮಾಡಿ. Best level to wash your hair ಬಂದು ನಿಮಗೆ ಕಡಲೆ ಹಿಟ್ಟು ಗೊತ್ತಿರುತ್ತೆ, ಕಡಲೆ ಹಿಟ್ಟು ಅಥವಾ ಹೆಸರು ಕಾಳು ಹಿಟ್ಟು, ಅದಕ್ಕೆ ಒಂದು ಸ್ವಲ್ಪ ಚಿಗರೆ ಪುಡಿ ನೀವು ಬಾತ್ರೂಮಲ್ಲೇ ಡಬ್ಬಿನಲ್ಲಿ ಹಾಕಿ ಇಟ್ಕೊಂಬಿಡಿ ಕಡಲೆ ಹಿಟ್ಟು. ಅದರಲ್ಲಿ ಒಂದು 4 ಚಮಚ ಹಾಕ್ಕೊಂಬಿಟ್ಟು ಒಂದು ಬಟ್ಲಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಡು ಚೆನ್ನಾಗಿ ಹಚ್ಕೊಂಡು ಆಮೇಲೆ ಚೆನ್ನಾಗಿ ನೀರು ಹಾಕೊಳ್ಳಿ. ಅದು ಮಿಕ್ಸ್ ಮಾಡುವಾಗಲೇ ಅದಕ್ಕೆ ಒಂದು ಸ್ವಲ್ಪ ಒಂದು 1:4 ರೇಷಿಯೋದಲ್ಲಿ ಚಿಗರೆ ಪುಡಿನೂ ಹಾಕೊಳ್ಳಿ, ಅಥವಾ ಡೈರೆಕ್ಟಾಗಿ ಚಿಗರೆ ಪುಡಿನಲ್ಲೂ ವಾಶ್ ಮಾಡ್ಬೋದು. ಅದರಲ್ಲಿ ಫೋಮ್ ಬರಲ್ಲ ಸರ್, ಹೆಂಗೆ ಕ್ಲೀನ್ ಆಗುತ್ತೆ ಅಂತಂತೀರ. ನೀವು ಫೋಮ್ ಬರೋ ಅವಶ್ಯಕತೆನಿಲ್ಲ, ಯಾಕಂದರೆ ಫೋಮಲ್ಲಿ ಏನಿಲ್ಲ, ಫೋಮ್ is nothing but ಒಂದು ಸರ್ಫೆಕ್ಟೆಂಟ್, ಅದು ಅಷ್ಟು ಬರೀ ಸ್ಕ್ಯಾಲ್ಪಲ್ಲಿರೋ ಆಯಿಲ್ನೆಲ್ಲ ಡ್ರೈ ಮಾಡುತ್ತೆ. ನೀವು ನೀಟಾಗೆ ಜಸ್ಟ್ ಕಡಲೆ ಹಿಟ್ಟನ್ನೇ 2 ಸರಿ ವಾಶ್ ಮಾಡಿದರೆ ಹೇರ್ಸು ಸ್ಕ್ಯಾಲ್ಪ್ ಎಲ್ಲನೂ ಕ್ರಿಸ್ಟಲ್ ಕ್ಲಿಯರಾಗೆ ಕ್ಲೀನ್ ಆಗುತ್ತೆ, ಯಾವ ಒಂದು ಆಯಿಲ್ ಡರ್ಟ್ ಕೂಡ ಇರೋದಿಲ್ಲ. ಅದು this is ideal method. ಇನ್ನೊಂದು ಸ್ವಲ್ಪ ಬೇಸಿಕ್ಕಿಗೆ ಬಂದರೆ ಶಾಂಪೂಸ್ ಯೂಸ್ ಮಾಡಿ. ಶಾಂಪೂನಲ್ಲಿ ಸಲ್ಫೇಟ್ಸ್ ಮತ್ತು ಲಾರೇಟ್ಸ್ ಅಂತ ಇವೆಲ್ಲ ಕೆಮಿಕಲ್ಸ್ ಇರ್ತವೆ. ಆ ಕೆಮಿಕಲ್ಸ್ ಇರಬಾರ್ದು, ಯಾಕಂದರೆ ಅವು ತುಂಬ ಕ್ಯಾನ್ಸರ್ಸ್ ಮಾಡ್ತವೆ. ಆ ಕೆಮಿಕಲ್ಸ್ ಇಲ್ಲದೇ ಇರತಕ್ಕಂಥ ಶಾಂಪುಗಳನ್ನ ತಗೊಳ್ಳಿ. ನೀವು ಲೇಬಲ್ ರೀಡಿಂಗ್ನ ಅಭ್ಯಾಸ ಮಾಡ್ಕೊಳ್ಳಿ, ಎಲ್ಲೇ ಶಾಂಪು ತಗೊಳ್ಳಿ, ಅದರಲ್ಲಿ free of parabens, animal fat plus ಇವನ್ನೆಲ್ಲ ಅವಾಯ್ಡ್ ಮಾಡಿದಾರ ಅಂತಂದರೆ ಆ ಥರ ಶಾಂಪು ಯೂಸ್ ಮಾಡಿ. ಆ ಶಾಂಪೂನಲ್ಲಿ ನಿಮ್ಗೆ ಹೆಲ್ಪ್ ಆಗುತ್ತೆ. ಶಾಂಪೂನ ಹಾಕೊಳ್ಳುವಾಗಲೂ ಕೂಡ, ಅಥವಾ ಇದನ್ನು ಸಿಕ್ಕಿಲ್ಲ ಅಂತಂದರೆ ಯಾವ್ದಾದ್ರು ಆಯುರ್ವೇದಿಕ್ ಶಾಂಪುಗಳು ಯೂಸ್ ಮಾಡಿ, ಅದರಲ್ಲಿ ಸ್ವಲ್ಪ ಆಲ್ಮೋಸ್ಟ್ ಸ್ವಲ್ಪ ಕೆಮಿಕಲ್ಸ್ ಕ್ವಾಂಟಿಟಿ ಕಮ್ಮಿ ಇರುತ್ತೆ. ಸೊ ಅದನ್ನು ಹೆಂಗೆ ಅಪ್ಲೈ ಮಾಡೋಕೆ, ಡೈರೆಕ್ಟಾಗಿ ಕೈಗೆ ಹಾಕೊಂಬಿಟ್ಟು ಡ್ರೈ ಹಂಗೆ ಡೈರೆಕ್ಟ್ ಅಪ್ಲೈ ಮಾಡೋಕೆ ಹೋಗ್ಬೇಡಿ. ತುಂಬ ಹಾರ್ಶ್ ಕೆಮಿಕಲ್ಸ್ ಇರ್ತವೆ ಶಾಂಪೂನಲ್ಲಿ. ಒಂದು ಜಗ್ಗಿಗೆ ಒಂದು 50 ml ನೀರು ಹಾಕೊಳ್ಳಿ, ಅದರೊಳಗೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಶಾಂಪು ಹಾಕೊಳ್ಳಿ, ಚೆನ್ನಾಗಿ ಫೋಮ್ ಬರ್ಸಿ ಆ ಫೋಮ್ನ ಅಪ್ಲೈ ಮಾಡಿಕೊಂಡು ವಾಶ್ ಮಾಡ್ಕೊಳ್ಳಿ. ಜಾಸ್ತಿ ನೀವು ತಲೆಗೆ ನೀರು ಹಾಕಿದ ತಕ್ಷಣ ಹೇರ್ ರೂಟ್ ಎಲ್ಲ ಸ್ವಲ್ಪ ವೀಕ್ ಆಗಿಬಿಡುತ್ತೆ, ಯಾಕಂದರೆ ನೆಂದ ತಕ್ಷಣ ವೀಕ್ ಆಗುತ್ತೆ ಅದು. ಸೊ ನೀವೇನು ಮಾಡ್ಬೇಕಂದ್ರೆ ಸ್ಲೋಲಿ ಸ್ಲೋಲಿ ಅದನ್ನು ರಬ್ ಮಾಡ್ಬೇಕು, ಎಸ್ಪೆಷಲಿ ವಾಟರ್ ಹಾಕಿ ಆದಮೇಲೆ. ತುಂಬ ಹಾರ್ಶಾಗೆ ಹ್ಯಾಂಡಲ್ ಮಾಡೋಕೆ ಹೋಗ್ಬೇಡಿ ಕೂದಲನ್ನ. ಆಮೇಲೆ ಇದೆಲ್ಲ ಹಾಕ್ಕೊಂಡು ಲಾಸ್ಟಿಗೆ ಅಗೈನ್ ಕಂಡೀಷನರು ಯೂಸ್ ಮಾಡ್ಬೇಕಂತಂದರೆ ಕಂಡೀಷನರ್ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ conditioner again it is with lot of chemicals. ಅದರಿಂದ ಹೇರ್ ಫಾಲ್ ಜಾಸ್ತಿ ಆಗುತ್ತೆ, ಗ್ರೇ ಹೇರ್ಸ್ ಜಾಸ್ತಿ ಆಗುತ್ತೆ. ಸೊ ಕಂಡೀಷನರ್ಸು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಏನು ಯೂಸ್ ಮಾಡೋದಂದರೆ ಸೇಮ್ ನೀವು ಅಲೋವೆರಾ ಏನು ನೀವು ಇಟ್ಕೊಂಡಿರ್ತೀರೋ ಅದರಲ್ಲಿ ಜಸ್ಟು ಒಂದು ಸ್ವಲ್ಪ ಒಂದು 5 ml 10 ml aloe vera with 5 ml 10 ml water ಹಾಕ್ಬಿಟ್ಟು ಲಿಕ್ವಿಡ್ ಮಾಡ್ಕೊಂಡು ಜಸ್ಟ್ ಕೂದಲಿ ಹಾಕೊಂಡು ಚೆನ್ನಾಗಿ ಮತ್ತೆ ಇನ್ನೊಂದ್ಸರಿ ನೀರು ಹಾಕೊಳ್ಳಿ. ಅದೇ ನಿಮಗೆ ಆ ಲಸ್ಟರ್ನ ಕೊಡುತ್ತೆ ಹೇರ್ ಡ್ರೈ ಆದಮೇಲೆ. ಸೊ ಇದು ವೆರಿ ಇಂಪಾರ್ಟೆಂಟು. ಸೊ ಅದಾದಮೇಲೆ ಸ್ನಾನ ಹಾಕ್ತೀರಾ, ಸ್ನಾನ ಆದಮೇಲೆ ಸ್ನಾನ ಮಾಡ್ಕೊಂಡು ಹೊರಗಡೆ ಬರ್ತೀರಾ. Then ಅವಾಗ ಚೆನ್ನಾಗಿ ಡ್ರೈ ಮಾಡ್ಕೊಳ್ಳಿ. ಡ್ರೈ ಮಾಡ್ಕೊಳೋದು ವೆರಿ ಇಂಪಾರ್ಟೆಂಟು. ಸುಮ್ಮನೆ ಹಂಗೆ ವೆಟ್ ವೆಟ್ ಬಿಟ್ಕೊಂಡು ಒಂದು ಅರ್ಧ ಗಂಟೆ ಒಂದು ಗಂಟೆ ಆದಮೇಲೆ ನೀವು ಹೇರ್ ಲಸ್ಟರ್ ಕಾಣ್ಬೇಕಂದ್ರೆ ಕಾಣಲ್ಲ. ನೀವು ಹೆಂಗೆ ಮಾಡ್ಬೇಕಂದ್ರೆ ಲೈಕ್ ಬ್ಲೋವರಲ್ಲಿ ಜಾಸ್ತಿ ಯೂಸ್ ಮಾಡ್ಕೋಬೇಡಿ. ಬ್ಲೋವರಲ್ಲಿ ಮಾಡಿದ್ರು ಕೂಡ ಬ್ಲೋವರು ಮತ್ತು ಇದನ್ನು ಎಕ್ಸಾಂಪಲ್ಲು, ಈಗ ನೆಲದಲ್ಲಿ ನೀರು ಹಾಕಿ ನೀರು ಚೆಲ್ಲಿದೆ ಅಂತ ಇಟ್ಕೊಳ್ಳಿ. ಅದನ್ನು ಬರೀ ಫ್ಯಾನ್ ಹಾಕಿ ಒಣಗಿಸಿದ್ರೆ ಹೆಂಗಿರುತ್ತೆ, ಅದನ್ನು ಮಾಪ್ ಹಾಕ್ಬಿಟ್ಟು ಒಣಗಿಸಿದ್ರೆ ಹೆಂಗಿರುತ್ತೆ. ಸೊ ಇಲ್ಲಿ ಎರಡು ಮೆಥಡ್ ಯೂಸ್ ಮಾಡಿ. ಫ್ಯಾನು ಹಾಕ್ಕೊಳ್ಳಿ ವಿತ್ ನೀವು ಕೂಡ ಟವಲಲ್ಲಿ ಯೂಸ್ ಮಾಡಿ. ಟವಲಲ್ಲಿ ಸಾಫ್ಟ್ ಕ್ಲಾತ್ ಯೂಸ್ ಮಾಡೋದು ಬೆಸ್ಟು. ಹೇರ್ಗೂ ಮತ್ತು ಹೇರ್ ಸ್ಕ್ಯಾಲ್ಪ್ಗೂ ಎರಡನ್ನೂ ಕೂಡ ಚೆನ್ನಾಗಿ ಡ್ರೈ ಮಾಡ್ಕೊಳ್ಳಿ. ಡ್ರೈ ಮಾಡ್ಕೊಳ್ಳಿ, ಮತ್ತು ಫ್ಯಾನ್ಗೆ ಇಟ್ಕೊಳ್ಳಿ, ಮತ್ತು ಅದು ಮತ್ತೆ ಡ್ರೈ ಮಾಡಿ. ಇದೇ ಥರ ಒಂದು 5-10 ಮಿನಿಟ್ಸ್ ಚೆನ್ನಾಗಿ ಡ್ರೈ ಮಾಡ್ಕೊಳ್ಳಿ. ಸೊ that hair ಚೆನ್ನಾಗಿ ಕಾಣೋಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಲಾಸ್ಟಿಗೆ ಬಂದು ಸೀರಮ್ಮು, ಹೇರ್ ಸೀರಮ್ ಯಾವ್ದಾದ್ರು ಒಂದು ಹೆಲ್ತಿ ಆಗಿರ್ತಕ್ಕಂಥ ಆಯುರ್ವೇದಿಕ್ ಹೇರ್ ಸೀರಮ್ ಯೂಸ್ ಮಾಡ್ಬೋದು. ಯಾವುದು ಸಿಕ್ಕಿಲ್ಲ ಅಂತಂದರೆ ಜಸ್ಟ್ 1 ಡ್ರಾಪ್ ಕೋಕೋನಟ್ ಆಯಿಲ್ ಹಾಕೊಂಡು ಒಂದು 2 ಡ್ರಾಪ್ ನೀರು ಹಾಕೊಂಡು ಜಸ್ಟ್ ಇದು ಮಾಡ್ಕೊಳ್ಳಿ, ನೀಟಾಗಿ ಸೆಟ್ ಮಾಡಿ ಕೂಮ್ ಮಾಡಿ ಬಿಡ್ಬೋದು. ಹೆಣ್ಮಕ್ಳಿಗೂ ಅಷ್ಟೇ ಹೇರ್ ಡ್ರೈ ಮಾಡೋದಕ್ಕೆ like it will take longer time. At least weekly once or twice ನೀವು ತಲೆ ಸ್ನಾನ ಮಾಡಿದರೂ ಕೂಡ ಹೇರ್ ಡ್ರೈ ಮಾಡೋದಕ್ಕೆ ಜಾಸ್ತಿ ಸ್ವಲ್ಪ ಸಮಯ ಕೊಡಿ. ಹೇರ್ ಚೆನ್ನಾಗಿ ಡ್ರೈ ಆಗಿದೆ ಅಂದರೆ it will look very fluffy and very lustreful and very voluminous ಆಗಿ ಕಾಣುತ್ತೆ. ಮತ್ತು ಹೇರ್ ಹೆಲ್ತಿನೂ ಆಗುತ್ತೆ, ಯಾಕಂದರೆ ಎಲ್ಲ ಕ್ಲೀನ್ ಆಗಿರೋದ್ರಿಂದ. So this is about complete hair care routine. Overall ಪಾಯಿಂಟ್ಸಿಂದ ಹಿಡಿದು ಲೋಕಲ್ ಪಾಯಿಂಟ್ಸ್ವರೆಗೂ ಎಲ್ಲ ಆಲ್ಮೋಸ್ಟ್ ಹೇಳಿದ್ದೀನಿ. ಇದಕ್ಕಿನ್ನೂ ಏನಾದ್ರು ಡೌಟ್ಸ್ ಇದ್ದರೆ ಡೌಟ್ಸ್ನ ಕೇಳಿ, ಡೌಟ್ಸ್ ಕಮೆಂಟ್ಸಲ್ಲಿ ಹಾಕಿ, ಆನ್ಸರ್ ಮಾಡ್ತೀವಿ. ಪ್ಲಸ್ ಈ ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ನಮ್ಮದು ಜಾಸ್ತಿ ಬಂದು ನೀವು ಹೇಳಿರೋ ಪಾಯಿಂಟ್ಸ್ನ ನಾವು ಸ್ಟಾರ್ಟಿಂಗಿಂದ ಕೊನೆವರೆಗೂ ಎಲ್ಲನೂ ಫಾಲೋ ಮಾಡಿದ್ರೆ ಬರೀ ಹೇರ್ ಸ್ಕಿನ್ ಅಷ್ಟೇ ಅಲ್ಲ, ಹೇಳ್ದಂಗೆ ಕಂಪ್ಲೀಟ್ ಬಾಡಿಲಿರ್ತಕ್ಕಂಥ ಇನ್ಫ್ಲಮೇಷನ್ ಕಮ್ಮಿ ಆಗುತ್ತೆ, ನೋವುಗಳು ಕಡಿಮೆ ಆಗ್ತವೆ, ಒಬೆಸಿಟಿ ಕಮ್ಮಿ ಆಗುತ್ತೆ, ಥೈರಾಯ್ಡ್ ಬೆಟರ್ ಆಗುತ್ತೆ, ಎಲ್ಲನೂ ಚೆನ್ನಾಗುತ್ತೆ, PCOD better ಆಗುತ್ತೆ, ಎಲ್ಲನೂ ಚೆನ್ನಾಗುತ್ತೆ. ಸೊ ಇದನ್ನು ನೀವು ಫಾಲೋ ಮಾಡಿ, ಮತ್ತು ವಿಡಿಯೋ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು, thank you.